ವೀಕ್ಷಕರೇ, ದುಲ್ಕರ್ ಸಲ್ಮಾನ್ ಎಲ್ಲರ ಪ್ರೀತಿಯ ನಟ, ಸ್ಟೈಲ್ ಐಕಾನ್ ಮತ್ತು ಒಬ್ಬ ಪೌರಾಣಿಕ ಸಿನಿಮಾ ದಂತಕಥೆಯ ಮಗ. ಹಲವು ವರ್ಷಗಳಿಂದ ಐಷಾರಾಮಿ ಕಾರುಗಳ ಮೇಲಿನ ಅವರ ಪ್ರೀತಿ ಕೇವಲ ಅವರ ಸಾರ್ವಜನಿಕ ವ್ಯಕ್ತಿತ್ವದ ಒಂದು ಭಾಗವಾಗಿತ್ತು. ಆದರೆ ಈಗ ಅದೇ ಪ್ರೀತಿ ಅವರನ್ನು ಬಹು ರಾಜ್ಯಗಳನ್ನೊಳಗೊಂಡ ಒಂದು ಬೃಹತ್ ಕಾರ್ ಕಳ್ಳಸಾಗಣೆ ಜಾಲದ ಕ್ರಿಮಿನಲ್ ತನಿಖೆಯ ಕೇಂದ್ರಬಿಂದುವನ್ನಾಗಿ ಮಾಡಿದೆ. ಹಾಗಾದರೆ ನಾವು ಇಲ್ಲಿಗೆ ಹೇಗೆ ಬಂದೆವು? ಇದು ದಾಳಿಗಳು, ಆರೋಪಗಳು ಮತ್ತು ಅವರ ವೃತ್ತಿಜೀವನವನ್ನೇ ಬದಲಿಸಬಹುದಾದ ಕಾನೂನು ಹೋರಾಟದ ಸಂಪೂರ್ಣ ಕಥೆ. ಈ ಕಥೆಯ ಗಂಭೀರತೆಯನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಲು ದುಲ್ಕರ್ ಸಲ್ಮಾನ್ ಯಾರೆಂದು ನೀವು ತಿಳಿದುಕೊಳ್ಳಬೇಕು. ಅವರು ಕೇವಲ ಇನ್ನೊಬ್ಬ ನಟನಲ್ಲ, ಅವರು ಸಿನಿಮಾ ಕ್ಷೇತ್ರದ ರಾಜಮನೆತನದ ಕುಡಿಯಂತೆ. ಭಾರತೀಯ ಸಿನಿಮಾದ ಅತ್ಯಂತ ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಒಬ್ಬರಾದ ದಂತಕಥೆ ಮಮ್ಮುಟ್ಟಿಯವರ ಮಗನಾಗಿ ದುಲ್ಕರ್ ಭಾರೀ ನಿರೀಕ್ಷೆಗಳೊಂದಿಗೆ ಚಿತ್ರರಂಗಕ್ಕೆ ಕಾಲಿಟ್ಟರು. ಮತ್ತು ಅವರು ಆ ನಿರೀಕ್ಷೆಗಳನ್ನು ಕೇವಲ ಪೂರೈಸಲಿಲ್ಲ, ಬದಲಿಗೆ ಅವುಗಳನ್ನು ಮೀರಿ ಬೆಳೆದರು. ಮಲಯಾಳಂ, ತಮಿಳು, ತೆಲುಗು ಮತ್ತು ಹಿಂದಿ ಚಿತ್ರಗಳಲ್ಲಿ ವಿಸ್ತರಿಸಿದ ತಮ್ಮ ವೃತ್ತಿಜೀವನದಲ್ಲಿ ಅವರು ಬಹುಮುಖ ಮತ್ತು ವರ್ಚಸ್ವಿ ಪ್ಯಾನ್ ಇಂಡಿಯನ್ ಸ್ಟಾರ್ ಆಗಿ ತಮ್ಮದೇ ಆದ ಗುರುತನ್ನು ನಿರ್ಮಿಸಿಕೊಂಡರು. ಉಸ್ತಾದ್ ಹೋಟೆಲ್, ಓಕೆ ಕಣ್ಮಣಿ, ಮಹಾನಟಿ ಮತ್ತು ಸೀತಾರಾಮಂ ನಂತಹ ಚಿತ್ರಗಳು ಅವರು ಒಂದು ಚಿತ್ರವನ್ನು ಶಾಂತ ಶಕ್ತಿಯಿಂದ ಮತ್ತು ನಿರಾಕರಿಸಲಾಗದ ಸ್ಟಾರ್ ಗುಣಮಟ್ಟದಿಂದ ನಿಭಾಯಿಸಬಲ್ಲರು ಎಂದು ಸಾಬೀತುಪಡಿಸಿದವು. ಆದರೆ ತೆರೆಯ ಮರೆಯಲ್ಲಿ ಅವರ ವ್ಯಕ್ತಿತ್ವದ ಮತ್ತೊಂದು ಭಾಗವು ಯಾವಾಗಲೂ ಸಾರ್ವಜನಿಕರ ಗಮನವನ್ನು ಸೆಳೆಯುತ್ತಿತ್ತು. ಅದು ಕಾರುಗಳ ಮೇಲಿನ ಅವರ ಆಳವಾದ, ನಿಜವಾದ ಪ್ರೀತಿ. ವರ್ಷಗಳಿಂದ ದುಲ್ಕರ್ ಅಥವಾ ಡಿಕೆ ಎಂದು ಕರೆಯಲ್ಪಡುವ ಅವರು ದೇಶದ ಪ್ರಮುಖ ಸೆಲೆಬ್ರಿಟಿ ಕಾರು ಉತ್ಸಾಹಿಗಳಲ್ಲಿ ಒಬ್ಬರೆಂದು ಪ್ರಶಂಸಿಸಲ್ಪಟ್ಟಿದ್ದರು. ನಿಯತಕಾಲಿಕೆಗಳು ಮತ್ತು ಆನ್ಲೈನ್ ಫೋರಂಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದ ಅವರ ಕಾರು ಸಂಗ್ರಹ ಕೇವಲ ದುಬಾರಿ ಆಟಿಕೆಗಳನ್ನು ಹೊಂದುವುದರ ಬಗ್ಗೆ ಇರಲಿಲ್ಲ. ಅದು ಇಂಜಿನಿಯರಿಂಗ್, ವಿನ್ಯಾಸ ಮತ್ತು ಆಟೋಮೋಟಿವ್ ಇತಿಹಾಸದ ಬಗ್ಗೆಗಿನ ನಿಜವಾದ ಉತ್ಸಾಹವಾಗಿತ್ತು. ಕ್ಲಾಸಿಕ್ ಮತ್ತು ಆಧುನಿಕ ಕಾರುಗಳ ಮೇಲೆ ಅಭಿರುಚಿ ಹೊಂದಿರುವ ಈ ಸುಸಂಸ್ಕೃತ ನಟನ ಚಿತ್ರಣವು ಅವರ ಬ್ರಾಂಡ್ನ ಪ್ರಮುಖ ಭಾಗವಾಯಿತು. ಇದು ಅದೇ ಉತ್ಸಾಹವನ್ನು ಹಂಚಿಕೊಳ್ಳುವ ಲಕ್ಷಾಂತರ ಅಭಿಮಾನಿಗಳಿಗೆ ಅವರನ್ನು ಹತ್ತಿರವಾಗಿಸಿತು. ಆದರೆ ಎರಡು ಸಾವಿರದ ಇಪ್ಪತ್ತೈದು ತೆರೆದುಕೊಳ್ಳುತ್ತಿದ್ದಂತೆ ಕಾರುಗಳ ಮೇಲಿನ ಈ ಪ್ರೀತಿಯು ಅವರು ಎಂದಿಗೂ ಇರಲು ಬಯಸದ ಕಥೆಯ ಕೇಂದ್ರಬಿಂದುವಾಯಿತು. ಈ ಕಥೆಯು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಕೊನೆಯಲ್ಲಿ ಸಾರ್ವಜನಿಕವಾಗಿ ಸ್ಫೋಟಗೊಂಡಿತು. ಭಾರತೀಯ ಕಾನೂನು ಜಾರಿ ಸಂಸ್ಥೆಗಳು ನಡೆಸಿದ ಬೃಹತ್ ಸಂಘಟಿತ ಕಾರ್ಯಾಚರಣೆಯ ಬಗ್ಗೆ ಸುದ್ದಿ ಮಾಧ್ಯಮಗಳು ವರದಿ ಮಾಡಲು ಪ್ರಾರಂಭಿಸಿದವು. ಆಪರೇಷನ್ ನಮ್‌ಖೋರ್ ಎಂದು ಕರೆಯಲ್ಪಡುವ ಈ ತನಿಖೆಯು ಭಾರತಕ್ಕೆ ಉನ್ನತ ದರ್ಜೆಯ ಐಷಾರಾಮಿ ಕಾರುಗಳನ್ನು ಕಳ್ಳಸಾಗಣೆ ಮಾಡುತ್ತಿದ್ದ ಒಂದು ಅತ್ಯಾಧುನಿಕ ಜಾಲವನ್ನು ಗುರಿಯಾಗಿಸಿಕೊಂಡಿದೆ. ಹಾಗಾದರೆ ಈ ಸಂಪೂರ್ಣ ವ್ಯವಹಾರ ಹೇಗೆ ನಡೆಯುತ್ತಿತ್ತು? ಫೆಡರಲ್ ತನಿಖಾಧಿಕಾರಿಗಳ ಪ್ರಕಾರ ಈ ಯೋಜನೆ ಧೈರ್ಯದಿಂದ ಕೂಡಿದ್ದು ಮತ್ತು ವ್ಯಾಪಕವಾಗಿತ್ತು. ವರದಿಗಳ ಪ್ರಕಾರ ಕೊಯಮತ್ತೂರು ಮೂಲದ ಜಾಲವೊಂದು ಭಾರತದ ಬೃಹತ್ ಆಮದು ಸುಂಕಗಳನ್ನು ತಪ್ಪಿಸಲು ಭೂತಾನ್ ಮತ್ತು ನೇಪಾಳದಂತಹ ದೇಶಗಳಿಂದ ಐಷಾರಾಮಿ ವಾಹನಗಳನ್ನು ಅಕ್ರಮವಾಗಿ ಆಮದು ಮಾಡಿಕೊಳ್ಳುತ್ತಿತ್ತು ಎಂಬುದು ಪ್ರಮುಖ ಆರೋಪವಾಗಿದೆ. ಮತ್ತು ನಾವು ಮಾತನಾಡುತ್ತಿರುವುದು ಯಾವುದೇ ಸಾಮಾನ್ಯ ಕಾರುಗಳ ಬಗ್ಗೆ ಅಲ್ಲ. ನಾವು ಲ್ಯಾಂಡ್ ರೋವರ್, ನಿಸ್ಸಾನ್ ಮತ್ತು ಮಸೆರಾಟಿಯಂತಹ ಬ್ರಾಂಡ್ಗಳ ಉನ್ನತ ಶ್ರೇಣಿಯ ಮಾದರಿಗಳ ಬಗ್ಗೆ ಮಾತನಾಡುತ್ತಿದ್ದೇವೆ. ಬಳಸುತ್ತಿದ್ದ ವಿಧಾನಗಳು ಕೂಡ ಅಷ್ಟೇ ಧೈರ್ಯದಿಂದ ಕೂಡಿದ್ದವು. ಕಳ್ಳಸಾಗಣೆ ಮಾಡಿದ ಕಾರುಗಳು ಕಾನೂನುಬದ್ಧವಾಗಿ ಕಾಣುವಂತೆ ಮಾಡಲು ಈ ಜಾಲವು ನಕಲಿ ದಾಖಲೆಗಳ ರಾಶಿಯನ್ನು ಬಳಸಿದೆ ಎಂದು ತನಿಖಾಧಿಕಾರಿಗಳು ಹೇಳುತ್ತಾರೆ. ಕೆಲವು ವರದಿಗಳು ಭಾರತೀಯ ಸೇನೆಯಂತಹ ಸೂಕ್ಷ್ಮ ಸಂಸ್ಥೆಗಳಿಂದ ಬಂದಂತೆ ಕಾಣುವಂತೆ ಈ ನಕಲಿ ದಾಖಲೆಗಳನ್ನು ಸೃಷ್ಟಿಸಲಾಗಿತ್ತು ಎಂದು ಆರೋಪಿಸುತ್ತವೆ. ಗಡಿಯುದ್ದಕ್ಕೂ ಕಳ್ಳಸಾಗಣೆ ಮಾಡಿದ ನಂತರ ಕಾರುಗಳಿಗೆ ಅರುಣಾಚಲ ಪ್ರದೇಶ ಮತ್ತು ಹಿಮಾಚಲ ಪ್ರದೇಶದಂತಹ ರಾಜ್ಯಗಳಲ್ಲಿ ನಕಲಿ ನೋಂದಣಿಗಳನ್ನು ನೀಡಿ ಶುದ್ಧ ಕಾಗದಪತ್ರಗಳನ್ನು ಸೃಷ್ಟಿಸಲಾಗುತ್ತಿತ್ತು. ಅಲ್ಲಿಂದ ಅವುಗಳನ್ನು ಶ್ರೀಮಂತ ಖರೀದಿದಾರರಿಗೆ ಮಾರಾಟ ಮಾಡಲಾಗುತ್ತಿತ್ತು. ಅವರಲ್ಲಿ ಚಿತ್ರರಂಗದ ದೊಡ್ಡ ಹೆಸರುಗಳು ಸೇರಿದ್ದವು. ಸಾಮಾನ್ಯವಾಗಿ ಮಾರುಕಟ್ಟೆ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ. ಸೆಪ್ಟೆಂಬರ್ ಇಪ್ಪತ್ಮೂರರಂದು ಕಸ್ಟಮ್ಸ್ ಪ್ರಿವೆಂಟಿವ್ ಕಮಿಷನರೇಟ್ ಮೂವತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ದಾಳಿ ನಡೆಸಿದಾಗ ಮೊದಲ ಪ್ರಮುಖ ಸಾರ್ವಜನಿಕ ಕ್ರಮವನ್ನು ಕೈಗೊಳ್ಳಲಾಯಿತು. ಆ ಆರಂಭಿಕ ಶೋಧಗಳಲ್ಲಿ ನಂಬಲಸಾಧ್ಯವಾದ ಮೂವತ್ತೇಳು ಐಷಾರಾಮಿ ವಾಹನಗಳನ್ನು ವಶಪಡಿಸಿಕೊಳ್ಳಲಾಯಿತು ಮತ್ತು ಚಿತ್ರರಂಗಕ್ಕೆ ಮೊದಲ ಸಂಪರ್ಕಗಳು ಹೊರಹೊಮ್ಮಲು ಪ್ರಾರಂಭಿಸಿದವು. ನಂತರ ಅಕ್ಟೋಬರ್ ಎಂಟರಂದು ತನಿಖೆಯು ಮತ್ತಷ್ಟು ಚುರುಕುಗೊಂಡಿತು. ಭಾರತದ ಪ್ರಮುಖ ಆರ್ಥಿಕ ಅಪರಾಧಗಳ ತನಿಖಾ ಸಂಸ್ಥೆಯಾದ ಜಾರಿ ನಿರ್ದೇಶನಾಲಯ ಇಡಿ ಕೇರಳ ಮತ್ತು ತಮಿಳುನಾಡಿನ ಹದಿನೇಳು ಸ್ಥಳಗಳಲ್ಲಿ ತನ್ನದೇ ಆದ ದಾಳಿಗಳನ್ನು ಪ್ರಾರಂಭಿಸಿತು. ಈ ಬಾರಿ ಹೆಸರುಗಳು ಪತ್ರಿಕೆಗಳ ಮುಖಪುಟವನ್ನು ಅಲಂಕರಿಸಿದವು. ನಟರಾದ ಪೃಥ್ವಿರಾಜ್ ಸುಕುಮಾರನ್, ಅಮಿತ್ ಚಕ್ಕಲಕ್ಕಲ್ ಮತ್ತು ಮುಖ್ಯವಾಗಿ ದುಲ್ಕರ್ ಸಲ್ಮಾನ್ ಅವರ ಆಸ್ತಿಗಳನ್ನು ಶೋಧಿಸಲಾಯಿತು. ತನಿಖೆಯು ಅಧಿಕೃತವಾಗಿ ಮಲಯಾಳಂ ಸಿನಿಮಾದ ಕೆಲವು ದೊಡ್ಡ ತಾರೆಯರ ಮನೆ ಬಾಗಿಲಿಗೆ ಬಂದಿತ್ತು. ಅಕ್ಟೋಬರ್ ಎಂಟರಂದು ನಡೆದ ಇಡಿ ದಾಳಿಗಳು ತನಿಖಾಧಿಕಾರಿಗಳು ಕೇವಲ ಕಸ್ಟಮ್ಸ್ ಉಲ್ಲಂಘನೆಗಳಿಗಿಂತ ಹೆಚ್ಚಿನದನ್ನು ಹುಡುಕುತ್ತಿದ್ದಾರೆ ಎಂದು ತೋರಿಸಿದವು. ಸಂಸ್ಥೆಯು ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಡಿಯಲ್ಲಿ ತನ್ನ ಶೋಧಗಳನ್ನು ಪ್ರಾರಂಭಿಸಿತು. ಇದರರ್ಥ ಅವರು ಕೇವಲ ಕಾರುಗಳ ಬಗ್ಗೆ ಮಾತ್ರವಲ್ಲ, ಹಣದ ಹರಿವಿನ ಬಗ್ಗೆಯೂ ಆಸಕ್ತಿ ಹೊಂದಿದ್ದರು. ಅವರು ಸಂಭಾವ್ಯ ಅಕ್ರಮ ವಿದೇಶಿ ವಿನಿಮಯ ವ್ಯವಹಾರಗಳ ಬಗ್ಗೆ ತನಿಖೆ ನಡೆಸುತ್ತಿದ್ದರು. ಮೂಲಭೂತವಾಗಿ ಈ ಕಾರುಗಳಿಗೆ ಗಡಿಯಾಚೆ ಹೇಗೆ ಪಾವತಿಸಲಾಯಿತು ಮತ್ತು ಹವಾಲಾ ಮಾರ್ಗಗಳ ಮೂಲಕ ಅಕ್ರಮ ಹಣವು ಇದರಲ್ಲಿ ಭಾಗಿಯಾಗಿತ್ತೇ ಎಂಬುದನ್ನು ಪರಿಶೀಲಿಸುತ್ತಿದ್ದರು. ದಾಳಿಗಳು ವ್ಯಾಪಕವಾಗಿದ್ದವು. ನಿವಾಸಗಳು, ಕಚೇರಿಗಳು ಮತ್ತು ಆಟೋ ಕಾರ್ಯಾಗಾರಗಳ ಮೇಲೆ ನಡೆದವು. ಗಮನಾರ್ಹವಾಗಿ, ಇಡಿ ಅಧಿಕಾರಿಗಳು ದುಲ್ಕರ್ ಅವರ ತಂದೆ ಮಮ್ಮುಟ್ಟಿಯವರಿಗೆ ಸಂಬಂಧಿಸಿದ ಚೆನ್ನೈನ ಆಸ್ತಿಯನ್ನು ಶೋಧಿಸಿದರು. ಕೆಲವು ವರದಿಗಳು ಈ ಶೋಧನೆಯು ಅವರ ಮಗನನ್ನು ಒಳಗೊಂಡಿರುವ ವಿಶಾಲ ಪ್ರಕರಣಕ್ಕೆ ಸಂಬಂಧಿಸಿದೆ ಎಂದು ಉಲ್ಲೇಖಿಸಿವೆ. ದುಲ್ಕರ್ಗೆ ವಿಷಯಗಳು ವೇಗವಾಗಿ ವೈಯಕ್ತಿಕವಾದವು. ಆಪರೇಷನ್ ನಮ್‌ಖೋರ್ ಭಾಗವಾಗಿ ಅವರ ಎರಡು ಐಷಾರಾಮಿ ವಾಹನಗಳನ್ನು ಕಸ್ಟಮ್ಸ್ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ ಎಂದು ವರದಿಗಳು ಖಚಿತಪಡಿಸಿದವು. ದಾಳಿಯ ಸಮಯದಲ್ಲಿ ಅಧಿಕಾರಿಗಳು ಅವರ ಮನೆಯಲ್ಲಿ ಅವರ ಹೇಳಿಕೆಯನ್ನು ಪಡೆದರು ಮತ್ತು ಶೀಘ್ರದಲ್ಲೇ ಕಾರುಗಳಿಗೆ ಸಂಬಂಧಿಸಿದ ಹಣಕಾಸು ವ್ಯವಹಾರಗಳ ಬಗ್ಗೆ ವಿಚಾರಣೆಗಾಗಿ ಅವರನ್ನು ಇಡಿ ಅಧಿಕೃತವಾಗಿ ಕರೆಸಿತು. ಆದರೆ ಇಲ್ಲಿಂದ ಕಥೆ ಜಟಿಲವಾಗುತ್ತದೆ. ದುಲ್ಕರ್ ಸಲ್ಮಾನ್ ಸುಮ್ಮನೆ ಕೂರಲಿಲ್ಲ. ಇಡಿ ದಾಳಿಗಳಿಗೂ ಮುಂಚೆಯೇ ಅವರು ಈಗಾಗಲೇ ಪ್ರತಿದಾಳಿ ನಡೆಸಿದ್ದರು. ಸೆಪ್ಟೆಂಬರ್ ದಾಳಿಯಲ್ಲಿ ಕಸ್ಟಮ್ಸ್ ಅವರ ಎರಡು ಸಾವಿರದ ನಾಲ್ಕರ ಲ್ಯಾಂಡ್ ರೋವರ್ ಡಿಫೆಂಡರ್ ಅನ್ನು ವಶಪಡಿಸಿಕೊಂಡ ನಂತರ ದುಲ್ಕರ್ ವಶಪಡಿಸಿಕೊಳ್ಳುವಿಕೆಯ ವಿರುದ್ಧ ಹೋರಾಡಲು ಕೇರಳ ಹೈಕೋರ್ಟ್ಗೆ ಮೊರೆ ಹೋದರು. ಅವರ ವಾದ ಸರಳವಾಗಿದೆ. ಅವರು ಒಬ್ಬ ಮುಗ್ಧ ಖರೀದಿದಾರ, ತಾವು ವಾಹನವನ್ನು ಎಲ್ಲವೂ ಕಾನೂನುಬದ್ಧವಾಗಿದೆ ಎಂಬ ಪ್ರಾಮಾಣಿಕ ನಂಬಿಕೆಯಿಂದ ಖರೀದಿಸಿದ್ದೇವೆ ಎಂದು ಅವರ ಕಾನೂನು ತಂಡ ವಾದಿಸಿತು. ಕಸ್ಟಮ್ಸ್ ಕ್ಲಿಯರೆನ್ಸ್ ಮತ್ತು ಇನ್ವಾಯ್ಸ್ಗಳು ಸೇರಿದಂತೆ ಅಗತ್ಯವಿರುವ ಎಲ್ಲಾ ದಾಖಲೆಪತ್ರಗಳನ್ನು ತಾವು ಹೊಂದಿದ್ದೇವೆ ಮತ್ತು ವಾಹನವನ್ನು ಮೂಲತಃ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಮಿತಿ ಕ್ರಾಸ್ ಯಂತಹ ಪ್ರತಿಷ್ಠಿತ ಸಂಸ್ಥೆಯಿಂದ ಭಾರತಕ್ಕೆ ರವಾನಿಸಲಾಗಿದೆ ಎಂದು ಅವರು ಹೇಳಿಕೊಂಡರು. ಕಸ್ಟಮ್ಸ್ ಅಧಿಕಾರಿಗಳು ಆತುರವಾಗಿ ಮತ್ತು ಸ್ವಇಚ್ಛೆಯಿಂದ ವರ್ತಿಸಿದ್ದಾರೆ ಮತ್ತು ತಾವು ನೀಡಿದ ದಾಖಲೆಗಳನ್ನು ಸರಿಯಾಗಿ ನೋಡಲು ಸಹ ನಿರಾಕರಿಸಿದ್ದಾರೆ ಎಂದು ಅವರ ಅರ್ಜಿಯಲ್ಲಿ ದೂರಲಾಗಿದೆ. ಅಕ್ಟೋಬರ್ ಏಳರಂದು ನಡೆದ ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ ಇದಕ್ಕೆ ಸಹಮತ ತೋರಿದಂತೆ ಕಂಡುಬಂತು. ನ್ಯಾಯಾಧೀಶರು ಕಸ್ಟಮ್ಸ್ಗೆ ನಿಮ್ಮ ಬಳಿ ಯಾವ ಸಾಕ್ಷ್ಯವಿದೆ ಎಂದು ಕೇಳಿದರು ಮತ್ತು ಸರಿಯಾದ ಪುರಾವೆಗಳಿಲ್ಲದೆ ಯಾರೊಬ್ಬರ ಆಸ್ತಿಯನ್ನು ಸುಮ್ಮನೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಸೂಚಿಸಿದರು. ನ್ಯಾಯಾಲಯವು ತನಿಖೆಯನ್ನು ನಿಲ್ಲಿಸದಿದ್ದರೂ ತನ್ನ ವಾಹನದ ತಾತ್ಕಾಲಿಕ ಬಿಡುಗಡೆಗಾಗಿ ಕಸ್ಟಮ್ಸ್ ಕಾಯ್ದೆಯಡಿಯಲ್ಲಿನ ನ್ಯಾಯನಿರ್ಣಯ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸುವಂತೆ ದುಲ್ಕರ್ಗೆ ಸೂಚಿಸಿತು ಮತ್ತು ಒಂದು ವಾರದೊಳಗೆ ನಿರ್ಧಾರ ತೆಗೆದುಕೊಳ್ಳುವಂತೆ ಆದೇಶಿಸಿತು. ಇದೆಲ್ಲವೂ ದುಲ್ಕರ್ ಸಲ್ಮಾನ್ ಅವರ ಭವಿಷ್ಯಕ್ಕೆ ಏನು ಅರ್ಥ ನೀಡುತ್ತದೆ ಎಂಬುದನ್ನು ಚರ್ಚಿಸುವ ಮೊದಲು, ನಿಮಗೆ ಈ ವಿವರಣೆಯು ಉಪಯುಕ್ತವೆನಿಸಿದರೆ ಮತ್ತು ಇಂತಹ ಪ್ರಮುಖ ಸುದ್ದಿಗಳ ಬಗ್ಗೆ ಹೆಚ್ಚು ಆಳವಾದ ಕಥೆಗಳನ್ನು ಬಯಸುವುದಾದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ನಮಗೆ ಈ ರೀತಿಯ ವಿವರವಾದ ವಿಶ್ಲೇಷಣೆಗಳನ್ನು ತರಲು ಸಹಾಯ ಮಾಡುತ್ತದೆ. ಹಾಗಾದರೆ ಈ ಪ್ರಕರಣವು ದುಲ್ಕರ್ ಸಲ್ಮಾನ್ ಅವರನ್ನು ಎಲ್ಲಿಗೆ ತಂದು ನಿಲ್ಲಿಸಿದೆ? ಸ್ಪಷ್ಟವಾಗಿ ಹೇಳುವುದಾದರೆ, ಇಲ್ಲಿಯವರೆಗೆ ಕಳ್ಳಸಾಗಣೆ ಕಾರ್ಯಾಚರಣೆಯಲ್ಲಿ ಅವರ ಮೇಲೆ ಯಾವುದೇ ತಪ್ಪಿನ ಅಧಿಕೃತ ಆರೋಪ ಹೊರಿಸಲಾಗಿಲ್ಲ. ತನಿಖೆ ಇನ್ನೂ ನಡೆಯುತ್ತಿದೆ ಮತ್ತು ಇಡೀ ಹಣದ ಹರಿವನ್ನು ಪತ್ತೆಹಚ್ಚುವತ್ತ ಗಮನಹರಿಸಿದೆ. ಅವರು ಕೇವಲ ಕಳಂಕಿತ ಭೂತಕಾಲವನ್ನು ಹೊಂದಿದ್ದ ಕಾರನ್ನು ಖರೀದಿಸಿದ ಬಲಿಪಶುವೇ ಅಥವಾ ಯಾವುದೇ ಆರ್ಥಿಕ ತಪ್ಪಿನಲ್ಲಿ ತಿಳಿದು ಭಾಗಿಯಾಗಿದ್ದಾರೆಯೇ ಎಂಬುದನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದೆ. ಆದಾಗ್ಯೂ ಸಂಭಾವ್ಯ ಪರಿಣಾಮಗಳು ಗಂಭೀರವಾಗಿವೆ. ಕಾನೂನುಬದ್ಧವಾಗಿ ಯಾವುದೇ ಫೆಮಾ ಉಲ್ಲಂಘನೆಗಳು ಸಾಬೀತಾದರೆ ದಂಡಗಳು ಭಾರಿ ದಂಡ ಮತ್ತು ಕಾರುಗಳ ಶಾಶ್ವತ ಮುಟ್ಟುಗೋಲು ಹಾಕಿಕೊಳ್ಳುವುದನ್ನು ಒಳಗೊಂಡಿರಬಹುದು. ಈ ಪ್ರಕರಣವು ಒಂದು ದೊಡ್ಡ ಸಮಸ್ಯೆಯ ಮೇಲೂ ಬೆಳಕು ಚೆಲ್ಲುತ್ತದೆ. ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ವಂಚಿಸಿರುವ ಒಂದು ಪ್ರಬಲ ಜಾಲ. ತನಿಖಾಧಿಕಾರಿಗಳು ಈ ಬೃಹತ್ ಪ್ರಕರಣದಲ್ಲಿ ಕೆಲವು ಕಳ್ಳಸಾಗಣೆ ವಾಹನಗಳನ್ನು ಚಿನ್ನ ಮತ್ತು ಡ್ರಗ್ಸ್ ಕಳ್ಳಸಾಗಣೆಯಂತಹ ಇತರ ಅಪರಾಧಗಳಿಗೆ ಬಳಸಲಾಗಿದೆ ಎಂದು ಸಹ ಗಮನಿಸಿದ್ದಾರೆ. ಇದು ಇದರಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಅಪಾಯವನ್ನು ಹೆಚ್ಚಿಸುತ್ತದೆ. ವೃತ್ತಿಪರವಾಗಿ ಇದರ ಪರಿಣಾಮವನ್ನು ಊಹಿಸುವುದು ಕಷ್ಟ. ದುಲ್ಕರ್ ಕಳೆದ ದಶಕದಲ್ಲಿ ಒಂದು ಅದ್ಭುತವಾದ ಖ್ಯಾತಿಯನ್ನು ನಿರ್ಮಿಸಿದ್ದಾರೆ. ಅವರು ತಮ್ಮ ತಲೆಮಾರಿನ ಅತ್ಯಂತ ವಿಶ್ವಾಸಾರ್ಹ ಮತ್ತು ಗೌರವಾನ್ವಿತ ನಟರಲ್ಲಿ ಒಬ್ಬರು. ಆದರೆ ಅವರ ಹೆಸರನ್ನು ಮತ್ತು ಅವರ ಪೌರಾಣಿಕ ತಂದೆಯ ಹೆಸರನ್ನು ಫೆಡರಲ್ ಕ್ರಿಮಿನಲ್ ತನಿಖೆಯೊಂದಿಗೆ ಜೋಡಿಸುವ ಮುಖಪುಟ ಸುದ್ದಿಗಳು ನಿಸ್ಸಂದೇಹವಾಗಿ ಹಾನಿಕಾರಕ. ಮಾಧ್ಯಮಗಳು ಈ ವಶಪಡಿಸಿಕೊಳ್ಳುವಿಕೆಯನ್ನು ಸಂವೇದನಾಶೀಲಗೊಳಿಸಿ ತಮ್ಮ ವರ್ಚಸ್ಸಿಗೆ ಕಳಂಕ ತಂದಿವೆ ಎಂದು ನಟ ನ್ಯಾಯಾಲಯಕ್ಕೆ ನೀಡಿದ ಹೇಳಿಕೆಯಲ್ಲಿ ತಮ್ಮ ದುಃಖವನ್ನು ಹಂಚಿಕೊಂಡಿದ್ದಾರೆ. ಆಕರ್ಷಣೆ, ಶ್ರೇಷ್ಠತೆ ಮತ್ತು ಕಳಂಕರಹಿತ ವ್ಯಕ್ತಿತ್ವದ ಮೇಲೆ ತಮ್ಮ ಬ್ರ್ಯಾಂಡ್ ಅನ್ನು ನಿರ್ಮಿಸಿಕೊಂಡಿರುವ ಒಬ್ಬ ತಾರೆಗೆ ಈ ರೀತಿಯ ವಿವಾದವು ಜಾಹೀರಾತು ಒಪ್ಪಂದಗಳು ಮತ್ತು ಸಾರ್ವಜನಿಕ ಗ್ರಹಿಕೆಯ ಮೇಲೆ ತಣ್ಣೀರೆರಚುವ ಪರಿಣಾಮವನ್ನು ಬೀರಬಹುದು. ಆದರೂ ನಟನಿಗೆ ಸಾರ್ವಜನಿಕ ಬೆಂಬಲವು ಪ್ರಬಲವಾಗಿಯೇ ಉಳಿದಿದೆ. ಅನೇಕ ಅಭಿಮಾನಿಗಳು ಮತ್ತು ಉದ್ಯಮದ ವೀಕ್ಷಕರು ನೋಡಿ ನಿರೀಕ್ಷಿಸುವ ಧೋರಣೆಯನ್ನು ತಳೆದಿದ್ದಾರೆ. ಅವರಿಗೆ ಸಂಶಯದ ಲಾಭವನ್ನು ನೀಡಲು ಸಿದ್ಧರಾಗಿದ್ದಾರೆ. ಅವರ ವೃತ್ತಿಜೀವನವು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿದೆ ಮತ್ತು ಅವರ ಕಾನೂನು ತಂಡವು ಅವರನ್ನು ಸಮರ್ಥಿಸಿಕೊಳ್ಳುವಲ್ಲಿ ತ್ವರಿತ ಮತ್ತು ಆಕ್ರಮಣಕಾರಿಯಾಗಿದೆ. ಈ ಹಗರಣವು ಒಂದು ಪ್ರಸಿದ್ಧ ಕುಟುಂಬದ ಪರಂಪರೆಯ ಮೇಲೂ ನೆರಳು ಚೆಲ್ಲುತ್ತದೆ. ಮಮ್ಮುಟ್ಟಿ ಸುಮಾರು ನಾಲ್ಕು ದಶಕಗಳ ಕಾಲ ಕಳಂಕರಹಿತ ವೃತ್ತಿಜೀವನವನ್ನು ನಿರ್ಮಿಸಿದ್ದು, ಅವರು ಒಂದು ಸಾಂಸ್ಕೃತಿಕ ಪ್ರತಿಮೆಯಾಗಿದ್ದಾರೆ. ಅವರ ಮಗನ ಹೆಸರು ಮತ್ತು ಅವರ ಸ್ವಂತ ಆಸ್ತಿಗಳು ಈಗ ಇದರಲ್ಲಿ ಸಿಲುಕಿಕೊಂಡಿರುವುದು ಭಾರತೀಯ ಸಿನಿಮಾದ ಅತ್ಯಂತ ಗೌರವಾನ್ವಿತ ಕುಟುಂಬಗಳಲ್ಲಿ ಒಂದಕ್ಕೆ ಅನಪೇಕ್ಷಿತ ಗಮನವನ್ನು ತಂದಿದೆ. ಒಬ್ಬ ಪ್ರಸಿದ್ಧ ಪ್ಯಾನ್ ಇಂಡಿಯನ್ ಸೂಪರ್ ಸ್ಟಾರ್ನಿಂದ ಫೆಡರಲ್ ತನಿಖೆಯ ಕೇಂದ್ರಬಿಂದುವಾಗುವವರೆಗೆ ದುಲ್ಕರ್ ಸಲ್ಮಾನ್ ಅವರ ಭವಿಷ್ಯವು ಇದ್ದಕ್ಕಿದ್ದಂತೆ ಅನಿಶ್ಚಿತವಾಗಿ ಕಾಣುತ್ತಿದೆ. ನಮಗೆ ತಿಳಿದಿರುವ ಸತ್ಯಗಳು ವ್ಯವಸ್ಥೆಯನ್ನು ಸೋಲಿಸಲು ಬುದ್ಧಿವಂತ ತಂತ್ರಗಳನ್ನು ಬಳಸಿದ ಬೃಹತ್ ಬಹು ರಾಜ್ಯ ಕಳ್ಳಸಾಗಣೆ ಜಾಲದ ಚಿತ್ರಣವನ್ನು ನೀಡುತ್ತವೆ ಮತ್ತು ಇದರ ಮಧ್ಯೆ ಸಿಕ್ಕಿಬಿದ್ದಿರುವುದು ಒಬ್ಬ ಪ್ರೀತಿಯ ನಟ, ತಾನು ಮುಗ್ಧ ಖರೀದಿದಾರ ಎಂದು ಒತ್ತಾಯಿಸುತ್ತಿದ್ದಾರೆ. ಅಧಿಕಾರಿಗಳು ಬಯಲು ಮಾಡಲು ಪ್ರಯತ್ನಿಸುತ್ತಿರುವ ವಂಚನೆಯ ಬಲಿಪಶು. ಅವರ ವಕೀಲರು ಇದು ಒಂದು ಪ್ರಾಮಾಣಿಕ ಖರೀದಿ ಎಂದು ವಾದಿಸುತ್ತಿದ್ದರೆ, ಇಡೀ ಹಣದ ಹರಿವಿನ ಬಗ್ಗೆ ತನಿಖೆ ಮುಂದುವರಿಸಿದೆ. ಈ ಯೋಜನೆಯಿಂದ ಲಾಭ ಪಡೆದ ಪ್ರತಿಯೊಬ್ಬರನ್ನು ಪತ್ತೆಹಚ್ಚಲು ದೃಢವಾಗಿದೆ. ಮುಂದಿನ ಕೆಲವು ವಾರಗಳು ನಿರ್ಣಾಯಕವಾಗಿರುತ್ತವೆ. ಕಸ್ಟಮ್ಸ್ ಪ್ರಾಧಿಕಾರದ ನಿರ್ಧಾರ ಮತ್ತು ಇಡಿಯ ತನಿಖೆಯ ಫಲಿತಾಂಶಗಳು ದುಲ್ಕರ್ ಸಲ್ಮಾನ್ ಅವರನ್ನು ಶಂಕಿಸದ ಖರೀದಿದಾರ ಎಂದು ಖುಲಾಸೆಗೊಳಿಸಲಾಗುವುದೇ ಅಥವಾ ಅವರು ಮತ್ತಷ್ಟು ಕಾನೂನು ತೊಂದರೆಗೆ ಸಿಲುಕುವರೇ ಎಂಬುದನ್ನು ನಿರ್ಧರಿಸುತ್ತವೆ. ಈ ಕಥೆ ಮುಗಿಯಲು ಇನ್ನೂ ಬಹಳ ದೂರವಿದೆ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರು ಮುಗ್ಧ ಖರೀದಿದಾರ ಎಂದು ನೀವು ನಂಬುತ್ತೀರಾ ಅಥವಾ ಇದರಲ್ಲಿ ಇನ್ನೂ ಹೆಚ್ಚಿನದು ಏನಾದರೂ ಇದೆಯೇ? ನಿಮ್ಮ ಆಲೋಚನೆಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.